ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಹೊಸಕುರುಬರಕುಂಟೆ ಕುಂಟೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕಾಮನ ಪೌರ್ಣಮಿ ಮಹೋತ್ಸವದ ಅಂಗವಾಗಿ ಅನಾದಿ ಕಾಲದಿಂದಲೂ ನೆಲೆಸಿ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಳಸಾರಾಧನೆ ಓಮ ವಿಶೇಷ ಅಲಂಕಾರ ಮತ್ತು ಭಜನೆ ಅನ್ನ ಸಂತರ್ಪಣೆ ನಡೆಯಿತು ಸಮಸ್ತ ಭಕ್ತ ಮಹಾಶಯರು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾದರು ನರಸಿಂಹಸ್ವಾಮಿ ದೇವಾಲಯ ಕುರ್ಬುರ್ಕುಂಡೆ ಗ್ರಾಮ ಇಲ್ಲಿ ಕಾಮಿನ ಹುಣ್ಣಿಮೆಯನ್ನು ಪ್ರತಿ ವರ್ಷನೂ ಮಾಡಲಾಗುತ್ತೆ ಅದೇ ರೀತಿ ಸುತ್ತಮುತ್ತಲು ಗ್ರಾಮಸ್ಥರು ಹಾಗೂ ಭಕ್ತಾದಿ ಎಲ್ಲರೂ ಬಂದು ಸಕಾಲಕ್ಕೆ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಇದೇ ರೀತಿ ಪ್ರತಿ ವರ್ಷವೂ ನಡ್ಸ್ಕೊಂಬಂತಹ ಕುಟುಂಬಸ್ಥರಿಗೆ ನಮ್ಮ ಧನ್ಯವಾದಗಳನ್ನು ಹೇಳ್ತೀವಿ ಅದೇ ರೀತಿ ಇಲ್ಲಿ ದೇವಾಲಯ ಅಭಿವೃದ್ಧಿಗೆ ಏನೇನು ಸಹಕಾರ ಮಾಡಿದಾರಾ ಅವರಿಗೆಲ್ಲ ನಮ್ಮ ಗ್ರಾಮಸ್ಥರುಗಳ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾರೆ ಕಾಲದಿಂದಲೂ ನೆಲೆಸಿರುವಂಥ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕದರಿ ಹುಣ್ಣಿಮೆಯಂದು ವಿಶೇಷ ಪೂಜೆ ಕಾಮನ ಪೌರ್ಣಮಿ ಹಬ್ಬದಂದು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ ಪ್ರತಿ ವರ್ಷದಂತೆ ಈ ಸಾರಿನೂ ಹದಿಮೂರನೇ ತಾರೀಕು ಸಾಯಂಕಾಲ ಹೋಮ ಲಕ್ಷ್ಮೀ ನರಸಿಂಹಸ್ವಾಮಿ ಹೋಮ ಸುದರ್ಶನ ಹೋಮ ಇತ್ಯಾದಿಗಳನ್ನು ನಡೆಸಿಕೊಂಡು ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಸ್ವಾಮಿಗೆ ಅಭಿಷೇಕ ವಿಶೇಷ ಅಲಂಕಾರ ಮಹಾಮಂಗ್ಲಾತಿ ತದನಂತರ ಭಕ್ತಾದಿಗಳಿಗೆ ಅನ್ನಸಂತಲ್ಪನೆಯನ್ನು ಏರ್ಪಡಿಸಲಾಗಿದೆ ಸ್ವಾಮಿಯು ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನಡೆಸಬೇಕು ನೆರವೇರಿಸಿಕೊಂಡು ನೆಲೆಸಿರುತ್ತಾರೆ ಮೂಲತಃ ಶ್ರೀ ಲಕ್ಷ್ಮೀಶ್ವರ ಸ್ವಾಮಿ ಆದ್ದರಿಂದ ನಮ್ಮ ಸಂವರ ನಂತವರು ಭಕ್ತಾದಿಗಳು ಎಲ್ಲರೂ ಇಲ್ಲಿಗೆ ಬಂದೇ ಬರ್ತಾರೆ ಸಹಸ್ರ ಭಕ್ತಾದಿಗಳು ಇಲ್ಲಿ ಲಕ್ಷ್ಮೀ ನರಸಂಹ ಸ್ವಾಮಿ ಭಕ್ತಾದಿಗಳಿಗೆ ಸ್ವಾಮಿ ಅನುಗ್ರಹ ಆಗಿ ದಿನೇ ದಿನೇ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಹಾಗೂ ಲಕ್ಷ್ಮೀ ಸ್ವಾಮಿ ಕೃಪಾ ಕಟಾಂತ್ರ ಬಹಳ ಬಹಳವಾಗಿ ಇರುತ್ತೆ பச்சம் வாசம் தீரும் ಸಬ್ಸ್ಕ್ರೈಬ್ ಮಾಡಿ ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ